ಸೊ ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಪ್ಪ? ನಾನಂತೂ ಚೆನ್ನಾಗಿದ್ದೀನಿ. ಇದೇ ಹೇಳಿ ಹೇಳಿ ಬೋರ್ ಆಗ್ತಾ ಇದೆಯಲ್ಲ, ಸೊ ಬನ್ನಿ ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಪ್ಪ? ನಾನಂತೂ ಬ್ಯೂಟಿಫುಲ್ಲಾಗಿ ಊಟಿಯ ಜೊತೆ ಬ್ಯೂಟಿಫುಲ್ ರೋಡಲ್ಲಿ ಒಳ್ಳೆ ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಏನಂದರೆ ಊಟಿ ಪ್ಲೇಸಸ್ಗಳು ತುಂಬ ಇದಾವೆ ಒಳಗಡೆ ನೋಡೋಕ್ಕೆ. ಬಟ್ ನಾನು ಅಂದ್ಕೊಂಡಿರೋ ಪ್ರಕಾರ ಊಟಿ ಒಳಗಡೆ ಪ್ಲೇಸಸ್ಗಿಂತ ಒಂದು ಫುಲ್ ಹೀಲ್ಸ್ ಮೇಲೆ ಒಂದು ಯಾವುದೋ ಚೆನ್ನಾಗಿರೋ ರೂಮ್ನ ಹಿಡ್ಕೊಂಡು ಫುಲ್ ವ್ಯೂ ಕಾಣಿಸ್ತಿರ್ಬೇಕು. ಅಟ್ಲೀಸ್ಟ್ ಫುಲ್ ಕಾಣಿಸ್ಲಿಲ್ಲ ಅಂದ್ರೆ ಹಾಫ್ ಆದರೂ ವ್ಯೂ ಕಾಣಿಸ್ಬೇಕು. ಸೊ ಆ ಥರ ಒಂದು ರೂಮ್ ಇಟ್ಕೊಂಡು ಒಳ್ಳೆ ಮಾರ್ನಿಂಗು ಎದ್ದ ತಕ್ಷಣ ಆ ಥರ ವ್ಯೂ ಪಾಯಿಂಟ್ ಇರ್ತದೆ, ಚೆನ್ನಾಗಿರುತ್ತೆ ಊಟಿಲಿ. ಅದನ್ನು ಬಿಟ್ಬಿಟ್ರೆ ನಮ್ಮಂಥ ಬ್ಯಾಚುಲರ್ಸು, ನಮ್ಮಂಥ ಲೈಕ್ ನಮ್ಮ ಏಜಲ್ಲಿರೋ ಒಂದು ಹುಡುಗರು ಬೆಸ್ಟು ಊಟಿನ ಜಸ್ಟು ರೋಡ್ನ ಎಂಜಾಯ್ ಮಾಡಿರಿ. ಆ ರೋಡಲ್ಲೇ ಇರುತ್ತೆ ಆ್ಯಕ್ಚುಲಿ ಕಿಕ್ಕು. ಇನ್ನೇನಾದರೂ ಬೈಕ್ ಏನಾದರೂ ಎತ್ಕೊಂಬಂದಿದ್ರೆ ಇನ್ನೂ ಕೂಲಾಗಿ ಎಂಜಾಯ್ ಮಾಡ್ತೀರಾ ನಿಜ. ಒಂದೊಂದು ಸೈಡ್ ರೋಡು ತುಂಬ ಅಂದರೆ ತುಂಬ ಎಕ್ಸಲೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ಊಟಿಗೆ ಯಾರಾದರೂ ಬಂದರೆ ನೆಕ್ಸ್ಟು ಹೇಳ್ತೀನಲ್ಲ, ಒಂದಿಬ್ಬರು ಮೂರು ನಾಲ್ಕು ಜನ ಬಾಯ್ಸ್ನ ಹಾಕ್ಕೊಂಬನ್ನಿ. ನಾಲ್ಕು ಬೈಕು, ಒಂದು ಬೈಕ್ ಮೇಲೆ ಇಬ್ಬಿಬ್ಬರು ಆ ಥರ ಬಂದುಬಿಟ್ರೆ ಒಳ್ಳೆ ಮಜಾ. ನಾನು ಮಾತ್ರ, ನಾನು ನಮ್ಮ ಹುಡುಗ ಇಬ್ಬರೇ ಬಂದಿರೋದು. ಸೊ ಶಾರ್ಟ್ ಟೈಮಲ್ಲಿ ಒಂದು ಊಟಿನ ಕಂಪ್ಲೀಟ್ ಮಾಡೋಣ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಅದಕ್ಕೇ ಲೈಕ್ ನಾವು 2 days trip only ನಮ್ಮದು ಊಟಿ ಏನಿದ್ರು. ನಿನ್ನೆ ನೈಟ್ ಅಲ್ಲಿಂದ ಕೂತ್ಕೊಂಡ್ವಿ, ಲೈಕ್ ಅಂದರೆ ಲೈಕ್ ಬಿಟ್ವಿ ನಿನ್ನೆ ನೈಟ್ ಅಲ್ಲ, ಸಾರಿ ಅರ್ಲಿ ಮಾರ್ನಿಂಗ್ ನಾವು ಅಲ್ಲಿಂದ ಬಿಟ್ವಿ. ಲೈಕ್ ನೈಟ್ ಅನ್ನೋಷ್ಟರಲ್ಲಿ ಇಲ್ಲಿದ್ವಿ ಆಲ್ರೆಡಿ, ನೈಟ್ ಇಲ್ಲಿ ಬಂದಿದ್ವಿ ಆಲ್ರೆಡಿ. 8 o'clock, ಹಾಂ 8 o'clock ಹತ್ತತ್ರ ನಾವು ನೈಟ್ ಬಂದಿದ್ವಿ. ಬಟ್ ಏನಂದರೆ 3 o'clockಲ್ಲಿ ಘಾಟ್ ಸೆಕ್ಷನ್ನು, 3 o'clockಲ್ಲಿ ಅದು ಫಾರೆಸ್ಟ್ ಮುಗೀತು. ಫಾರೆಸ್ಟ್ ಮುಗಿದ್ಮೇಲೆ ಮುಂದೆ ಲೈಕ್ ಘಾಟ್ ಬಂತು. ಒಂದು 4-5 ಅನ್ಕೊತೀನಪ್ಪ ಘಾಟ್ ಸೆಕ್ಷನ್ ನಾವು ಎಂಟ್ರಿ ಆಗಿತ್ತು. ಇಷ್ಟು ಕೋಲ್ಡು ಅಂದರೆ ಬಡ್ಡಿ ಮಗಂದು ಯಾಕೆ ಕೇಳ್ತೀರ. ನಂದು ಬೇರೆ ಗ್ಲೌಸು, ಅದು ಫುಲ್ ಗ್ಲೌಸ್ ಬೇರೆ ಇಲ್ಲ, ಹಾಫ್ ಗ್ಲೌಸ್ ಹಾಕೊಂಬಂದ್ಬಿಟ್ಟಿದ್ದೀನಿ. ಕೈಯೆಲ್ಲ ಹಂಗಂಗೆ ಸೆಟ್ಕೊಂಡ್ಬಿಟ್ಟಿದ್ದು ಗೊತ್ತಾ, ಅಷ್ಟು ಡೇಂಜರ್ ಚಳಿ ಇತ್ತಪ್ಪ. ಬಟ್ ಎನಿವೇಸ್ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಇರೋ ಚಿಕ್ಕ ಒಂದು ಚೊಕ್ಕ ಟ್ರಿಪ್ಪಲ್ಲೇ ಒಂಥರ ಎಂಜಾಯ್ಮೆಂಟ್ ಆಯಿತು. ಹಾಗೆ ಒಂಥರ ಎಲ್ಲ ಚೆನ್ನಾಗಿ ವೀಡಿಯೋಸ್ಗಳಾಯಿತು. ಸೊ ವ್ಲಾಗ್ನ ಏನಕ್ಕೆ ಬಿಡಬೇಕು, ಒಂದು ಮೆಮೊರೀಸ್ ಕ್ರಿಯೇಟ್ ಆಗುತ್ತಲ್ಲ ಅಂದ್ಕೊಂಡು ಹಂಗೆ ವ್ಲಾಗ್ ಮಾಡಿಕೊಂಡು ಸೊ ನಾವು ಹೊರಡ್ತಾ ಇದ್ದೀವಿ ಇವಾಗ ಊಟಿ ಮುಗಿಸ್ಕೊಂಡು ಇನ್ನೊಂದು ಕಡೆ ಲೈಕ್ ಘಾಟ್ ಸೆಕ್ಷನ್ ಇದೆ, ಹೋಗ್ತಾ ಇದೆ ಫುಲ್ಲು. ಘಾಟ್ ಸೆಕ್ಷನ್ ಅಂದರೆ ಲೈಕ್ ಒಂಥರ ಚೆನ್ನಾಗಿದೆ, ಈ ರೋಡು ಚೆನ್ನಾಗಿದೆ ಆ್ಯಕ್ಚುಲಿ. ನಾವು ಬರ್ತಾ ಇದ್ದೇ ರೋಡಿಗೆ ಬರಬೇಕಿತ್ತೇನೋ ಅಂತ ಅನಿಸ್ತಾ ಇತ್ತು ಇವಾಗ. ಬಟ್ ಅದು ಎರಡು ಕಡೆಯಿಂದ ಬಂದ್ರೂ ನಮಗೆ ಫಾರೆಸ್ಟೇ ಫಸ್ಟು ಎಂಟ್ರಿ ಆಗೋದು. ಫಾರೆಸ್ಟ್ ಅಂದರೆ ಲೈಕ್ ಬರುವಾಗ ನಮಗೆ ಫಾರೆಸ್ಟು ಫಸ್ಟ್ ಎಂಟ್ರಿ ಆಗುತ್ತೆ. ಫಾರೆಸ್ಟ್ ಮುಗಿಸ್ಕೊಂಡೇ ಲೈಕ್ ಮುಂದೆ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಬಟ್ ಫಾರೆಸ್ಟು ಅಲ್ಟಿಮೇಟ್ ಆಗಿದೆ, ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಗೋಯಿತು. ನಾನು ಬರೋ ಟೈಮಲ್ಲಿ ಫಾರೆಸ್ಟ್ ತೋರಿಸುತ್ತಲ್ಲ, ಇವಾಗ ಹೋಗೋ ಟೈಮಲ್ಲೂ ನಮಗೆ ಫಾರೆಸ್ಟ್ ತೋರಿಸುತ್ತೆ. ಸೊ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಮುಂದೆ ಹೋಗ್ತಾ ವ್ಲಾಗ್ನ. ಹೋಗ್ತಾ ಹೋಗ್ತಾ ನೋಡ್ತಾನೆ ಇರಬೇಕು ಅನಿಸುತ್ತೆ, ಹೋಗೋಕ್ಕೆ ಮನಸ್ಸಾಗಲ್ಲ, ಅಷ್ಟು ಚೆನ್ನಾಗಿದೆ ಊಟಿ ಎಲ್ಲ ನೋಡಿ.
ಅದೇನೋ ಗೊತ್ತಿಲ್ಲ, ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ಬಟ್ ಮುನ್ನಾರು ಲೈಕ್ ಸೇಮ್ ಇದು ಅಂತೂ ಲೈಕ್ ಸೇಮ್ ಮುನ್ನಾರ್ ಥರ ಫೀಲ್ ಕೊಡ್ತು. ಮುನ್ನಾರ್ ಥರನೇ ಅಟ್ಯಾಚ್ ಥರ ಇದೆ ಆ್ಯಕ್ಚುಲಿ. ಬಟ್ ಮುನ್ನಾರ್ ಇದಕ್ಕಿಂತ ಚೆನ್ನಾಗಿದೆ. ಆ ಮುನ್ನಾರ್ ಹೋಗೋ ರೋಡು ತುಂಬ ಸಖತ್ತಾಗಿದೆ. ಅಂದರೆ ಲೈಕ್ ಎರಡೆರಡು ಸಲ ಹೋದರೂ ಬೇಜಾರಾಗಲ್ಲ, ಅಷ್ಟು ಚೆನ್ನಾಗಿದೆ. ಇನ್ನೊಂದು ಸಲ ಟ್ರೈ ಮಾಡೋಣ ಹೋಗ್ಬೇಕು ಆ ಕಡೆ. ಬಟ್ ಈ ಸಲ ವ್ಲಾಗ್ ಗೀಗೆಲ್ಲ ಚೆನ್ನಾಗಿ ಮಾಡ್ಕೊಂಡು ಎಲ್ಲ ಬ್ಯಾಕ್ ಟೈಮಲ್ಲಿ ತುಂಬ ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟಲ್ಲೆಲ್ಲ ನೋಡ್ಕೊಂಡ್ಬಂದೆ, ಬಟ್ ಅದು ಆಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಮತ್ತೆ ಹೋಗೋಣ. ಸೊ ಅಲ್ಲಿ ಕಂಪನಿ ಇಲ್ಲೊಂದು ಅಡ್ಡ ಐತೆ, ಒಂದು ಟೀ ಗೀ ಹಾಕ್ಕೊಂಡು ಮತ್ತೆ ನಮ್ಮ ಪಯಣ ಬೆಂಗಳೂರು ಕಡೆ ಬಿಡೋಣ.
ಚಳಿನಾಗಲ್ಲೇ. ಹೇಳು, ಏನವ?
ನಮಗೆ ಎಲ್ಲಿ ಪ್ಲೇಸು ಚೆನ್ನಾಗಿ ಕಾಣಿಸುತ್ತೋ, ನಾನಂತೂ ಈ ಘಾಟ್ ಸೆಕ್ಷನಲ್ಲಿ ಎಸ್ಪೆಷಲಿ ಲೈಕ್ ಎಲ್ಲಾದರೂ ಟೀಗೆ ಅಥವಾ ಲೈಕ್ ಈ ಇಪ್ಪಿ ನೂಡಲ್ಸ್ ಅದು ಇದು ಇಟ್ಟಿರ್ತಾರಲ್ವ, ಅಲ್ಲಿ ನಿಂತು ಒಂದು 5 ನಿಮಿಷ ಕೂತ್ಕೊಂಡು ಆ ಟೀನೇ ಆಗಲಿ, ಆ ಒಂದು ಇಪ್ಪಿ ನೂಡಲ್ಸ್ ಅಥವಾ ಏನೇ ಆಗಲಿ ಏನು ತಿಂದರೂ ಕೂಡ ಒಂಥರ ಅದೇನೋ ಮನ್ಸಿಗೆ ಸಮಾಧಾನ. ಎಷ್ಟೋ ಏನಂತಾರೆ ವರ್ಕು ಅದು ಇದು ಅಂದ್ಕೊಂಡು ಬ್ಯುಸಿಯಾಗಿರೋರು ಈ ಥರ ಫುಲ್ ಹಚ್ಚ ಹಸಿರು ಗಿಡಗಳು, ಒಂದೇ ಸೆಂಟ್ರಲ್ ರೋಡು, ಅದ್ರಲ್ಲಿ ಹೋಗೋ ಮಜಾನೇ ಬೇರೆ ಇರುತ್ತೆ. ಇನ್ನೂ ಏನಾದರೂ ಫಾಗಿ ಗೀಗಿ ಆಗಿಬಿಟ್ರೆ ಅಂತೂ ಅಬ್ಬಾ ಕೇಳೋದೇ ಬೇಡ, ಅಷ್ಟು ಸಖತ್ತಾಗಿರುತ್ತೆ. ಅದೇನೋ ಗೊತ್ತಿಲ್ಲ, ತುಂಬ ಇಷ್ಟ ಆಗುತ್ತೆ ನನಗಂತೂ ಬರೋಕ್ಕೆ. ಎಲ್ರಿಗೂ ಹೇಗೆ ಅಂತ ನನಗೆ ಗೊತ್ತಿಲ್ಲ. ಸೊ ನನಗಂತೂ ಈ ಥರ ತಿರುಗಾಡಬೇಕು, ಲೈಕ್ ಈ ಅದು ಎಲ್ಲೇ ಆಗಲಿ, ಊಟಿನೇ ಆಗಲಿ ಅಥವಾ ಇಲ್ಲೇ ಪಕ್ಕದಲ್ಲಿ ಬೆಂಗಳೂರಲ್ಲಿ ನಂದು ಹಿಲ್ಸ್ ಆಗಲಿ, ಎಲ್ಲೇ ಆಗಲಿ, ಅದೇನೋ ಗೊತ್ತಿಲ್ಲ, ಒಂಥರ ಹೋಗೋಕ್ಕೆ ಮಜಾ. ಎಲ್ರಿಗೂ ಇರುತ್ತೋ ಇಲ್ವೋ ಗೊತ್ತಿಲ್ಲ, ನನಗೆ ಮಾತ್ರ ಎಸ್ಪೆಷಲಿ ನಾನು ಈ ಥರ ಇದ್ದರೆ ಮೊದಲು ರೆಡಿ ಆಗಿಬಿಡ್ತೀನಿ, ನಡಿ ಗುರು ಹೋಗೋಣ ಫಸ್ಟ್ ಗಾಡಿ ಎತ್ತು ಅಂತಿರ್ತೀನಿ. ಸೊ ಇದೊಂಥರ ಚೆನ್ನಾಗಿರುತ್ತೆ ಹೋಗೋಕ್ಕೆ. ಒಳ್ಳೆ ಒಬ್ಬರೇ ಆಗಲಿ ಇಬ್ಬರೇ ಆಗಲಿ ಮೂರೇ ಜನ ಆಗಲಿ, ಗಾಡಿ ಸಿಗ್ತಾ ಯಾವುದಿದೆ ಏನಿದೆ ಏನು ನೋಡಬೇಡಿ, ಚೆನ್ನಾಗಿದೆ ಅನ್ನೋದು ಅಷ್ಟೇ. ಗಾಡಿ ಎತ್ತಿರಿ ಗಾಡಿನ ಸೀದಾ ಬಿಡಿತಾಳ ಹೋಗ್ತಾ ಎಲ್ಲ ಆಟೋಮೆಟಿಕ್ಲಿ ಅಡ್ಜಸ್ಟ್ ಆಗುತ್ತೆ. ಅಂದರೆ ದುಡ್ಡಿಲ್ಲ, ಇನ್ನಿಷ್ಟು ಕಡಿಮೆ ಇದೆ, ಅವೆಲ್ಲ ಏನು ರೀಸನೇ ಬೇಡ, ಸೀದಾ ಗಾಡಿ ಎತ್ತಿ ಅಷ್ಟೇ.
ನಾನು ಆವಾಗಲೇ ಬರ್ತಾ ಕೇಳಿದೆ, ಅಲ್ಲೊಬ್ಬರು ನಿಂತ್ಕೊಂಡಿದ್ರು. ಸೊ ಹೀಗೆ ಹೋಗ್ಬೋದಾ ಸರ್ ಮೈಸೂರಿಗೆ, ಲೈಕ್ ಮೈಸೂರು ಅಥವಾ ಬೆಂಗಳೂರಿಗೆ ಅಂತ. ಹ್ಞೂ ಹೋಗಿ ಸರ್, ಇದೇ ರೋಡು ಹೋಗಬೇಕು ಹೋಗೋದಲ್ಲಿ ಅಂತ. ಬಟ್ ನಿಮ್ಗೆ ಅಲ್ಲಿ ಸೆಂಟ್ರಲ್ ಒಂದು 2 ಕಿಲೋಮೀಟ್ರ್ ನಿಮ್ಗೊಂದು ಟ್ರೀದು ಫುಲ್ಲು ಇದು ಬರುತ್ತೆ, ಅಲ್ಲಿ ಸಖತ್ತಾಗಿರುತ್ತೆ, ಅದನ್ನು ಎಂಜಾಯ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಆವಾಗ ನಾನು ಇಲ್ಲಿ ಬಂದು ನೋಡಿದೆ, ಇದು ಇದೇ ಆಗುತ್ತೆ. 2.5 ಕಿಲೋಮೀಟರ್ ಇದೆ ಅಷ್ಟೇ, ಜಾಸ್ತಿ ದೂರ ಇಲ್ಲ. ಬಟ್ ಇದನ್ನು ಗೋಪ್ರೋ ಕ್ಯಾಮ್ರಾದಲ್ಲಾಗಲಿ ಅಥವಾ ನೀವು ನಾರ್ಮಲ್ ಕ್ಯಾಮ್ರಾದಲ್ಲಿ ನಿಮ್ಮ ಫೋನಲ್ಲಾಗಲಿ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಆಗಿದೆ ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಇವಾಗ ನಿಮಗೆ. ನೋಡ್ತಾ ಹೋದ್ರೆ ಹಂಗೆ ಅನ್ಸುತ್ತೆ ನಿಮ್ಗೆ ತುಂಬ ಇಷ್ಟ ಆಗುತ್ತೆ. ಗ್ಯಾಪೇ ಸಿಗಲ್ಲ ಬಿಸಿಲಿಗೆ, ಗ್ಯಾಪ್ ಗ್ಯಾಪಲ್ಲಿ ನಿಮ್ಗೆ ಬರ್ತಾ ಇರುತ್ತೆ.
5 ಕಿಲೋಮೀಟರ್.
ಸೊ ಇದೊಂದು ಊಟಿಯ ಕತೆ. ಊಟಿ ಎಲ್ಲ ಚೆನ್ನಾಗಿ ನೋಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಸೊ ಆಯ್ತು, ಇನ್ನೇನು ಹಬ್ಬ ಅಂದರೆ ಬೆಂಗಳೂರಿಗೆ ಹೋಗಿ ಮುಟ್ತೀವಿ, ಒಂದು 8 o'clock ತನಕ ಹೋಗ್ತೀವಿ. ಸೊ ಇಲ್ಲಿಗೆ ಊಟಿಯ ಮುಕ್ತಾಯ ಆಗುತ್ತದೆ. ಅಲ್ಲಿಂದ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ ನಿಮಗೆ. ಸೊ ಟಾಟಾ ಬಾಯ್, ಮತ್ತೆ ಸಿಗೋಣ.